ಹ್ಯಾಂಡ್ ಓವರ್ ಮಾಡೋಕ್ಕೆ ನಾವು ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಮಾತಾಡಿಬಿಟ್ಟು ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಒಂದು ಪ್ರಪೋಸಲ್ ಕೊಟ್ಟಿದೆ. ಅವ್ರು ಬಂದು ವಿಸಿಟ್ ಮಾಡಿದ್ದಾರೆ. ಸ್ಟ್ರಕ್ಚರ್ ಹೆಂಗಿದೆ, ಏನಿದೆ, ಏನೇನು ಫೆಸಿಲಿಟೀಸ್ ಇದೆ, ಆಮೇಲೆ ಏನು ಮಾಡಬೇಕು ಅಂತ ಅನ್ಕೊಡ್ತಾರೆ. ಯಾಕಂದರೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫ್ರೀಯಾಗಿ ಪೇಷಂಟ್ಸ್ಗೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಸೊ ಅದ ಅಂತಹ ಒಂದು ಇದು ಏನಾದರೂ ಇಲ್ಲಿ B B G M L ಹಾಸ್ಪಿಟ್ಲಲ್ಲಿ ಆದರೆ ಕೆ ಜಿ ಎಫ್ ಮತ್ತು ಬಂಗಾರಪೇಟೆ, Mulbagal ಮತ್ತು ಕೋಲಾರ ಜಿಲ್ಲೆಗೆ ಒಳ್ಳೇದಾಗುತ್ತೆ ಅಂತ ಆ ನಿಟ್ಟಿನಲ್ಲಿ ನಾನು ಮಾತಾ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದು ಬಿಟ್ಟು ಬೇರೆ ಏನು ಉದ್ದೇಶ ಇಲ್ಲ. ಮತ್ತು ಏನು ಅವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ, ನಮ್ಗೊಂದು ವಾರ ಹತ್ತು ದಿನ ಟೈಮ್ ಕೊಡಿ, ಯಾಕಂದರೆ ಸ್ಟ್ರಕ್ಚರ್ ಹೆಂಗಿದೆ ನೋಡ್ತಾ ಇದ್ದೀವಿ, ಆಮೇಲೆ ಫೆಸಿಲಿಟೀಸ್ ಏನೇನಿದೆ ಎಲ್ಲ ನೋಡಿಕೊಂಡು ನಾವು ಅಲ್ಲಿ ಗಿವ್ you ಒಂದು ರಿಪೋರ್ಟ್. ಆ ರಿಪೋರ್ಟ್ ಪ್ರಕಾರ ನೀವೇನಾದರೂ ಹಿಂಗೆ ಮಾಡಿಕೊಟ್ರೆ ಆಮೇಲೆ ನಾವು will be ready to take over the hospital ಅಂತ ಏನು ಏನು ಹೇಳ್ತಾರೋ ನೋಡೋಣ. ಅದಾದಮೇಲೆ ನಾವು ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಎರಡೂ ಮಾತಾಡಿ ಇಂಥ ಒಂದು ಫೆಸಿಲಿಟಿ ನಾವು ಕೆ ಜಿ ಎಫ್ ತಾಲೂಕಿಗೆ ಮತ್ತು ಕೋಲಾರ ಜಿಲ್ಲೆಗೆ ಕೊಟ್ಟರೆ ಒಂದು ಒಳ್ಳೆ ಕೆಲಸ ಆಗುತ್ತೆ, ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಆ ನಿಟ್ಟಿನಲ್ಲಿ ನಾವು ಇಲ್ಲಿ ಬಂದು ವಿಸಿಟ್ ಮಾಡಿದ್ದೀವಿ.
ನೀವೇ ಇನಿಷಿಯೇಟಿವ್ ತಗೊಂಡಿದ್ದ ಅಥವಾ ಅವರೇನಾದ್ರು ನಿಮ್ಮನ್ನ ಮಾತಾಡಿದ?
ಒಳ್ಳೆ ಒಳ್ಳೆ ಮೂವ್ ಅದು.
ಇಲ್ಲ ಸರ್, ನಾನೇ ಇನಿಷಿಯೇಟಿವ್ ತೊಗೊಂಡಿದ್ದೆ. ಯಾಕಂದ್ರೆ ನಾನು ಅಲ್ಲಿ ಆಶ್ರಮ್ಗೆ ಒಂದು ಐದಾರು ಸತಿ ಹೋಗಿದ್ದೀನಿ. ಅಲ್ಲಿ ಹೋದಾಗ ಅಲ್ಲಿ ಫೆಸಿಲಿಟೀಸ್ ಎಲ್ಲ ನೋಡಿದಾಗ ನಾನು ಕೇಳಿದ್ದೀನಿ, ಹೆಂಗೆ ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ಅಂದರೆ it is all coming through donations ಅಂತ ಅವ್ರು ಹೇಳಿದ್ರು. ಆಮೇಲೆ ಇವಾಗ ಒಂದು ಮೆಡಿಕಲ್ ಕಾಲೇಜ್ ಓಪನ್ ಮಾಡಿದ್ದಾರೆ. ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಸ್ಟೂಡೆಂಟ್ಸ್ ಏನಿದಾರೋ and they are not taking one rupee fee, it is all free.
Rupee
ಆ ಫ್ರೀ ಅದೆಲ್ಲ ಐದು ವರ್ಷ ಆದಮೇಲೆ ಮತ್ತೆ ಅಲ್ಲಿ ಅವರೇ ಒಂದು two years or three years whatever it is they have to do service to the
students, patients, patient.
ಅಲ್ಲ ಸ್ಟೂಡೆಂಟ್ಸ್ ಅಲ್ಲ, to the ashram.
Okay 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 ಹಾಂ.
So ಆ ನಿಟ್ಟಿನಲ್ಲಿ so they are asking do service to the public ಅಂತ ಕೇಳ್ತಾರೆ. ಸೊ ಆ ನಿಟ್ಟಿನಿದ್ದಾಗ ಆವಾಗ ನಾನು ಹೇಳಿದೆ, B G M L hospital ಇದೆಲ್ಲ ಲಾಸ್ಟ್ ಟೈಮ್ ಕೋವಿಡ್ ಟೈಮ್ ಎಲ್ಲ ಆದಾಗ ಇದನ್ನೆಲ್ಲ ರಿನೋವೇಷನ್ ಮಾಡಿದ್ರು ಹಳೆ ಸಂಸದರು ಮುನ್ಸ್ವಾಮಿ ಅವ್ರು ಏನು ಮಾಡಿ ಇವಾಗ ಅದನ್ನ ಹಿಂಗೆ ಯೂಸ್ ಮಾಡಿದ್ರು. ನಾನು ಯಾಕೆ ಇವಾಗ ಇದೊಂದು ಪ್ರಪೋಸಲ್ ಕೊಡಬಾರ್ದು ಅಂತ ಮೊನ್ನೆ ಮೈಸೂರಲ್ಲಿ ನಮ್ಮ ಪರಿಚಯಸ್ಥರು ಮನೆಯಲ್ಲಿ ಇರ್ತಾರೆ, ಫ್ರೀ ಆಗಿರ್ತಾರೆ, ಬಂದು ಮಾತಾಡು ಅಂದಾಗ ಅಲ್ಲಿ ಹೋಗಿ ಮಾತಾಡ್ಕೊಂಡು ಸುಮಾರು ಒಂದು ಹದಿನೈದು ದಿನ ಹಿಂದೆ ಹೋಗಿ ಮಾತಾಡ್ಕೊಂಡ್ ಬಂದಿದ್ದೆ. ಅವ್ರು ಅದಕ್ಕೆ ಸ್ಪಂದಿಸಿ he has reacted positively and he has sent a team. So let us hope for the best ಅಂತ ನನಗೆ The Swamiji.
He he means who? Okay.
Sir, ಈಗ ಇನ್ನೊಂದು B G M last time possession certificate ಕೊಟ್ಟರು, ಯಾರು ಮಿನಿಸ್ಟರ್ ಬಂದ್ಬಿಟ್ಟು. ಈಗ ಬರೀ ಪೊಸಿಷನ್ ಸರ್ಟಿಫಿಕೇಟ್ ಇಟ್ಕೊಂಡು ಅವ್ರ ಓನರ್ಶಿಪ್ ಅಂತ ಅವ್ರು ತಿಳ್ಕೊಂಡಿರೋದು. ಆದರೆ ಮುನ್ಸಿಪಾಲ್ಟಿ ಅವರು ಒಂದೇ ಲೆಟ್ರ್ ಇಟ್ಕೊಂಡು ನಾವು ಖಾತೆ ಓಪನ್ ಮಾಡೋಕ್ಕಾಗಲ್ಲ, ನನಗೆ ಮ್ಯಾನೇಜ್ಮೆಂಟ್ ಇಂದ ಎನ್ ಒ ಸಿ ಬೇಕು ಅಥವಾ ಓನರ್ಶಿಪ್ ಕೊಟ್ಟರೆ ನಾವು ಓಪನ್ ಮಾಡೋದು ಅಂತ ಕೂತಿದ್ದಾರೆ. ಇವಾಗ ಅದ್ರ ಬಗ್ಗೆ ನಾನು ಗಮನಕ್ಕೆ ಬಂದಿದೆ.
ನೀವು ಹೇಳಿದ್ದೀರಾ, ಇವಾಗ ಮುನ್ಸಿಪಲ್ ಕಮಿಷನರ್ ನಾನು ಮಾತಾಡ್ತೀನಿ, what is the problem ಅಂತ ಕೇಳ್ತೀನಿ. What do you what
Not problem, ಅವ್ರದ್ದು rules.
See, that is a problem for him. He has to get a solution for him to do khata. ಖಾತಾ ಮಾಡ್ಬೇಕಂದ್ರೆ ಏನೋ ಒಂದು ಪ್ರಾಬ್ಲಮ್ ಇರೋದಕ್ಕೆ ಅಲ್ಲ, ಏನೋ ಪ್ರಾಬ್ಲಮ್ ಅಂತ ಕೇಳ್ತೀನಿ. What is required from B G M L ಅಂತ ಏನು ಬೇಕು ಅಂತ ಹೇಳಿದ್ರೆ ಅದನ್ನ ಏನು ಯಾರ ಹತ್ರ ಮಾತಾಡಿ ಏನು ಕೊಡಬೇಕು ಅದು ಕೊಡಿಸ್ತೀನಿ. ಇಲ್ಲಾಂದ್ರೆ ಮುನ್ಸಿಪಲ್ ಕಮಿಷನರ್ ಮಾತಾಡ್ತೀನಿ. When possession certificate is given from B G M L, when the land is owned by them, what more documents you want ಅಂತ ಕೇಳ್ತೀನಿ.
Sir, what about that cyanide dump? This is a global tender. Is there something is it stop now?
Sir, ಇವಾಗ ಸೈನೈಡ್ ಡಂಪ್ ಬಗ್ಗೆ ಮತ್ತೆ B G M L mining open ಮಾಡೋಕ್ಕೆ ಇವೆಲ್ಲ ಏನೇನೋ ಪ್ರಾಬ್ಲಮ್ಸ್ ಇದೆ ಅಂತ ಎಲ್ಲ ಇವಾಗ ಇವಾಗ ತಾನೇ ಎಲ್ಲ ಹೇಳ್ತಾರೆ. ಮೂರು ತಿಂಗಳಲ್ಲಿ ನಾನು ಸುಮಾರು ಒಂದು ಏಳೆಂಟು ಜನ ಯೂನಿಯನ್ಸ್ನ ಮಾತಾಡಿದ್ದೀನಿ, ಪ್ರೆಸ್ ಅವರು ಬಂದಿದ್ದಾರೆ. ನಾನು ಹೇಳೋದು ಒಂದೇ, ಈ ಏನು ಯೂನಿಯನ್ಸ್ ಎಲ್ಲರಿದ್ರು ಒಂದು ಕಡೆ ಕೂತ್ಕೊಳ್ಳಿ, ಇದು ಮಾತಾಡಿ ಅಂತ ಹೇಳಿದ್ದೀನಿ. ನಮ್ದು ಯಾವಾಗ ಸೆಷನ್ಸ್ ನಡೀತದೋ ಅವಾಗ ಕಿಶನ್ ರೆಡ್ಡಿ ಅವ್ರನ್ನ ಮಾತಾಡಿದೆ. ಸರ್, ಹಿಂಗಾಗಿದೆ, ಹೈಕೋರ್ಟ್ ಆರ್ಡರ್ ಆಗಿದೆ, ಇದನ್ನ ನೀವು you have to pay the employees two hundred and fifty eight crores, ಏನು ಅದು ಕ್ಯಾಲ್ಕುಲೇಷನ್ ಪ್ರಕಾರ ಬರುತ್ತೋ ಅದು ಮಾಡಬೇಕಾಗುತ್ತೆ, that is what they are expecting ಅಂತ ಹೇಳಿದಾಗ ಅಲ್ಲಿ ಕ್ವಶನ್ ರೇಸ್ ಮಾಡಿದ್ದೆ in the sessions. So they have told two thousand ಒನ್ನಲ್ಲಿ ಕ್ಲೋಸ್ ಆಗಿದ್ದಕ್ಕೆ so everything is been settled ಅಂತ. ಇವಾಗ ಹೈಕೋರ್ಟಲ್ಲಿ ಏನು ಆರ್ಡರ್ ಆಗಿದೆಯೋ ಅದಕ್ಕೆ ಡಬಲ್ ಬೆಂಚ್ಗೆ B G M L is gone for an appeal. So ಇದನ್ನು ಪ್ರಕಾರ ಹೋಗ್ತಾ ಇದ್ರೆ ಇದು ಅವರು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಇದೆಲ್ಲ ಆಗ್ತಾನೆ ಇರುತ್ತೆ. ಇದಕ್ಕೆ ಸೊಲ್ಯೂಷನ್ ಬೇಕು ಅಂದ್ರೆ ನೀವು ದಯವಿಟ್ಟು ನೀವು ಹದಿನೆಂಟು ಜನ ಇಪ್ಪತ್ತು ಜನ ಏನು ಯೂನಿಯನ್ಸ್ ಇದ್ದಾರೆ ಎಲ್ಲ ಎಲ್ಲ ಒಂದು ಕಡೆ ಕೂತ್ಕೊಂಡು ಮಾತಾಡಿ. We are ready to accept whatever the government takes a decision ಅಂತ ಹೇಳಿ. ಆಮೇಲೆ ಅದು ಕೇಳಿದ್ದೀನಿ, ಇವಾಗ ಇಲ್ಲಿ ಮೈನಿಂಗ್ ಮಾಡೋಕ್ಕೆ is it feasibility ಅಂತ ಕೂಡ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷ ಹಿಂದೆ ಮೈನಿಂಗ್ ಮಾಡಿರೋರ್ಗೆ ಅವ್ರ ಎಕ್ಸ್ಪೀರಿಯನ್ಸೇ ಬೇರೆ, ನಮಗ ನಮಗಂತೂ ಇದ್ರ Mining ಬಗ್ಗೆ ನಮ್ಗೇನು ಗೊತ್ತಿಲ್ಲ, because they will be knowing.
No. New technology.
So ಅವ್ರನ್ನೂ ಕೇಳಿದ್ದೀನಿ, ಅವರು ಶಾಲೋ ಮೈನಿಂಗ್ ಮಾಡೋಕ್ಕಾಗಲ್ಲ, it has to go again to the depth mining ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ಕೂತ್ಕೊಂಡು ಮಾತಾಡಿ ಆಲ್ this is possible ಅಂತ ಒಂದು ಹೇಳಿದ್ರೆ ಬೇರೆ ಎಕ್ಸ್ಪರ್ಟ್ಸ್ ಮತ್ತೆ ಕರೆಸಿ ಅದನ್ನು ಮಾತಾಡಬೇಕಾಗುತ್ತೆ. ಮತ್ತೆ ಇವ್ರು ನನಗೆ ಮಾತಾಡುವಾಗ ಬರೀ ಟೂ ಫಿಫ್ಟಿ ಏಟ್ ಕ್ರೋರ್ಸ್ ಮಾತ್ರ ಪೆಂಡಿಂಗ್ ಇದೆ ಅಂದರು. ಬಟ್ ನಾನು ಜಾಯಿಂಟ್ ಸೆಕ್ರೆಟರಿ ಮೈನಿಂಗ್ ಅವ್ರನ್ನ ಮಾತಾಡಿದಾಗ thousand eight ninety crores is been pending from B G M L to Government of India ಅಂತ ಮಾತಾಡಿದ್ರು ಲಾಸ್ಟ್ ವೀಕ್. ಸೊ ಅದು ಕೇಳಿದ್ರೆ ಹೌದು ಅಂತ ಹೇಳ್ತಾರೆ.
ಅದೇನು ರಾಯಲ್ಟಿನ ಸರ್, ಏನು ಸರ್?
ಇಲ್ಲ, Pending liability.
Library.
Liabilities.
Okay.
So ಆ ಡೀಟೇಲ್ಸ್ ಎಲ್ಲ ನನಗೆ ನನಗೆ ಇವಾಗಲೂ ಗೊತ್ತಿಲ್ಲ, ಇವತ್ತು ಹೇಳ್ತಾರೆ ನನಗೆ. ಸೊ ನನಗೆ ಇವಾಗ ಏಳೆಂಟು ಸತಿ ಏನು ನಾನು ಇವ್ರು ಯೂನಿಯನ್ಸ್ ಮಾತಾಡಿದ್ರೆ ಯಾರೂ ಅದ್ರ ಬಗ್ಗೆ ನಾನು ಮಾತಾಡಲಿಲ್ಲ. ಸೊ ಎಲ್ಲ ಡೀಟೇಲ್ಸ್ ದಯವಿಟ್ಟು ಇನ್ನೊಂದು ಎರಡು ಮೂರು ವಾರ ಟೈಮ್ ತಗೊಳ್ಳಿ, ಎಲ್ಲ ಡೀಟೇಲ್ಸ್ ಕೊಡಿ. ಅಲ್ಲಿ ಕಿಶನ್ ರೆಡ್ಡಿ ಅವ್ರನ್ನ ಮಾತಾಡುವಾಗ ಸ್ವಲ್ಪ ನಮಗೂ I should be knowing hundred percent information. ನಾನು ಏನೋ ಹೋಗಿ ಅರ್ಧಂಬರ್ಧ ಮಾತಾಡೋದು, ಆಮೇಲೆ ಹೆಚ್ಚು ಕಡಿಮೆ ಆಗೋದು, ಈ ಆಮೇಲೆ ಈ ಪ್ರಾಜೆಕ್ಟ್ನೇ ಸ್ಟಾಲ್ ಮಾಡಿಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಒಂದು ಮನವಿ ಮಾಡಿದ್ದೀನಿ.
ರಿಪೋರ್ಟ್ ತರಿಸಿ ಕೊಡಿ.
ಸೊ ಇವರು ಅದೆಲ್ಲ ಕೂತ್ಕೊಂಡು ಒಂದೊಂದು ಮೂರು ವಾರದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದು ಕೊಟ್ಟಾಗ
ಬಟ್ ನೀವು ಹೇಳಿದಂಗೆ ಏಯ್ಟೀನ್ ಅಸೋಸಿಯೇಷನ್, ಬಹಳಷ್ಟು ಅಸೋಸಿಯೇಷನ್ ಇವಾಗ ಎಕ್ಸಿಸ್ಟೆನ್ಸ್ ಅಲ್ಲೇ ಇಲ್ಲ. ಅನದರ್ ಥಿಂಗ್, ಇವಾಗೆಲ್ಲ ಈಗೋ ಪ್ರಾಬ್ಲಮ್ ಇದೆ ಒಂದೊಂದು association. It is impossible to take all the ಏನು opinion of the all the association.
No, yes, interested you may.
I am not take I am not taking I am not I am not asking for an opinion.
Okay
Eighteen unions ಸೇರಿ ಒಬ್ಬರಿಗೋ ಇಬ್ಬರಿಗೋ ಜವಾಬ್ದಾರಿ ಕೊಡಿ. Give it in writing saying that this person, person A or person B, these people are responsible for whatever decisions will be taken, either from the uh, employee side or either from the B G M L management side or either from Government of India. So when we are talking to the government ministry, ಅವ್ರ ಜೊತೆ ಮಾತಾಡುವಾಗ ಹದಿನೆಂಟು ಜನ ಯೂನಿಯನ್ ಬರೋ ಬದಲು ಇಬ್ಬರು ಜನ ಬಂದ್ರೆ like general power of attorney ಅಂತ ಕೇಳ್ತಾ ಇದೀನಿ ಅಷ್ಟೇ.
ಓಕೆ.
ಸರ್, ತಮ್ಮ ಮೊ- ತಮ್ಮ ಮೊದಲನೇ ಹೆಜ್ಜೆ.
ನಿಮಗೆ ನಿಮಗೆ ಯಾರು ಏನು ನಂಬಿಕೆ ಇದೆಯೋ ಅಂಥವ್ರನ್ನೇ ಜವಾಬ್ದಾರಿ ಕೊಡಿ, ಇಬ್ಬರಿಗೋ ಮೂರು ಜನಕ್ಕೆ ಕೊಡಿ, ಅಷ್ಟೇ ಸಾಕು ಅಂತ ಹೇಳ್ತಾ ಇದೀನಿ.
Sir, ಆಮೇಲೆ ಬಿ ಎಂ ಪಾಸಿಟಿವ್ ಆಗಿ ಏನಾದ್ರು.
ಅವರು ಮತ್ತೆ ಮೊನ್ನೆ ಲಾಸ್ಟ್ ವೀಕಲ್ಲಿ they had sent H R. ಅಲ್ಲಿ ಏನೋ ಮಿಸ್ಕಮ್ಯುನಿಕೇಶನ್ ಆಗಿ ಇವರು ಆವತ್ತು ಲೇಬರ್ ಸೆಲ್ಗೆ ಹೋಗಿದ್ರು, ಇಲ್ಲಿರೋ ಯೂನಿಯನ್ ಲೀಡರ್ಸು ಅವ್ರು ಆವತ್ತೇ ಇಲ್ಲಿ ಬಂದಿದ್ರು. ಸೊ ಮೊನ್ನೆನೂ ಅವ್ರು ಬಂದಾಗ ಹಿಂಗೆ ಹಿಂಗೆಲ್ಲ ಆಯಿತು ಅಂತ ಹೇಳಿದಾಗ ಮತ್ತೆ ಮ್ಯಾನೇಜ್ಮೆಂಟ್ ಅವ್ರು ಮಾತಾಡಿ, ಹೆಚ್ ಆರ್ನ ಮಾತಾಡಿ, who is in charge of K G F unit, ನೀವು ಒಂದು ಟೆನ್ ಡೇಸ್ ಇಲ್ಲ ಒಂದು ಫಿಫ್ಟೀನ್ ಡೇಸ್ ನೋಟಿಸ್ ಕೊಟ್ಟು ಇವತ್ತು ಬರ್ತಾ ಇದೀವಿ ಅಂತ ಹೇಳಿ ಬಂದು ಕೂತ್ಕೊಂಡು ಮಾತಾಡಿ ಅಂತ ಹೇಳಿದ್ದೀನಿ. They are asking for three things. One is government, whoever is working as a contract basis permanent ಮಾಡಿ ಅಂತ ಒಂದು ಕೇಳ್ತಿದ್ದಾರೆ. The second one is wage revision from two thousand twenty four ಏಪ್ರಿಲಿಂದ. ಅದೊಂದು ಫೈವ್ ಸಿಕ್ಸ್ ಮಂತ್ಸ್ ಏನೋ ಡಿಫ್ರೆನ್ಸ್ ಇದೆ. ಸೊ ನಿಮ್ಮ ಹತ್ರ ಏನು ಪೇಪರ್ ಇದ್ರೆ ತೋರಿಸಿ ಅವ್ರಿಗೆ. There is little confusion regarding that. That is not an issue. Wage revision ಏನು ಪ್ರಾಬ್ಲಮ್ ಏನಿಲ್ಲ. ಇದನ್ನ ಏನು ಅವರು ಪರ್ಮನೆಂಟ್ ಮಾಡಬೇಕು ಅಂದರೆ that is Government of India rules. So ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ. They are given an exception of five years ಅಂತ ಕೂಡ ಹೇಳಿದ್ದಾರೆ. That also they will tell to the employees. ಅದ್ರ ಬಿಟ್ಟು ಇವಾಗ ಹೆಂಗೆ ಸೆಲೆಕ್ಷನ್ ಪ್ರೊಸೆಸ್ ನಡೆಯುತ್ತೋ, ರಿಟನ್ ಎಕ್ಸಾಮ್ ಆಗೇ ಆಗಬೇಕು, ಅದರಲ್ಲಿ ಪಾಸ್ ಆಗಬೇಕು, ಅದರೆಲ್ಲ ಇದೆ. So you cannot divert all those things.
Sir, garbage ಬಗ್ಗೆ ಏನು ಹೇಳ್ತೀರಾ? ಇದು ಗಾರ್ಬೇಜ್ ಬರುತ್ತೆ ಅಂತ ಹೇಳಿ.
Sir.